ನಮಸ್ತೆ ಎಲ್ಲ ವಾಗ್ದೇವಿ ಕುಟುಂಬದ ಸಮಸ್ತರಿಗೂ. ಆ, ಹೋಳಿ ಹುಣ್ಣಿಮೆ ಬರ್ತಾ ಇದೆ, ಚೆನ್ನಾಗಿ ಆಚರಿಸಿ ಹೋಳಿ ಹುಣ್ಣಿಮೆನ. ನಿಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ಫುಲ್ ಆಗಿಬಿಡಲಿ. ನಿಮ್ಮ ಮುಗ್ಧತೆಯ ಭಕ್ತಿಯ ಶಕ್ತಿ ಹೀಗೆ ಮುಂದುವರಿತಾ ಇರಲಿ. ಸದ್ಯಕ್ಕೆ ಫಸ್ಟ್ ಟೈಮು ಗಣೇಶ ಕಾರ್ಡಲ್ಲಿ ರಿವರ್ಸ್ ಬಂದಿದೆ, ರೆಡ್ ಕಾರ್ಡು. ಸೊ ಆ್ಯಕ್ಚುಲಿ ನಾನು ಡಿವೈನ್ ಕಾರ್ಡಲ್ಲಿ ರಿವರ್ಸ್ ನೋಡೋದಿಲ್ಲ, ಬಟ್ ಇಲ್ಲಿ ನಿಮ್ಮ ಮುಗ್ಧತೆ ಎಲ್ಲೋ ನಿಮಗೆ ಟ್ರಿಗರ್ ಮಾಡ್ತಾ ಇದೆ. ನಾನು ದೇವ್ರನ್ನ ಕೇಳ್ತಾ ಇದ್ದೀನಿ ಕೇಳ್ತಾ ಇದ್ದೀನಿ ಒಂದು ಮಾತಿದೆ ಅಲ್ಲ. ಸೊ ಮಂತ್ರತಂತ್ರ ವಿದ್ಯೆಗಳನ್ನ ಕಲ್ತಿರೋರಿಗೆ ಅಥವಾ ದುಷ್ಟ ಮಾರ್ಗದಲ್ಲಿ ಅಥವಾ ಅಧರ್ಮದ ದಾರಿಲಿ ನಡೆಯೋರಿಗೆ ಹೆಚ್ಚು ಒಳ್ಳೇದಾಗ್ತಾ ಇದೆ. ನಾನು ಅಂದ್ಕೊಂಡಿದ್ದೇನು ನನ್ನ ಜೀವನದಲ್ಲಿ ಆಗ್ತಾ ಇಲ್ಲ. ಅದು ನನ್ನ ಬಿನ್ ಬಿಸ್ನೆಸ್ ವಿಚಾರವಾಗಿ ಆಗಿರಲಿ ಅಥವಾ ಬೇರೆ ಯಾವುದೇ ವಿಚಾರವಾಗಿ ಆಗಿರಲಿ, ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ನನ್ನ ವಿಶ್ ಫುಲ್ಫಿಲ್ಮೆಂಟ್ ಆಗಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ ಕೆಲವರಿಗೆ. ಸೊ ನಾನು ಸರಿಯಾಗಿ ಮುಗೀತಾ ಇಲ್ವಾ ಅಥವಾ ಸರಿಯಾಗಿ ಪ್ರಾರ್ಥನೆ ಮಾಡ್ತಾ ಇಲ್ವಾ, ನನ್ನದೇ ತಪ್ಪ, ಇದೆಲ್ಲ ಯೋಚನೆಗಳನ್ನ ಮಾಡೋದನ್ನ ಬಿಟ್ಬಿಡಿ. ನೀವು ಕರೆಕ್ಟ್ ಇದ್ದೀರಾ, ನಿಮ್ಮ ಭಕ್ತಿಲೂ ಯಾವುದೇ ಲೋಪದೋಷ ಇಲ್ಲ. ಇಲ್ಲಿ ಸದ್ಯಕ್ಕೆ ಒಂಚೂರು ಸಮಯ ಸರಿ ಇಲ್ಲ ಅನ್ನೋದು ಒಂದಾದರೆ, ಎಲ್ಲರಿಗೂ ಅಡ್ವಾಂಟೇಜ್ ಆಗ್ಬಿಟ್ಟಿದ್ದೀರಾ ನೀವು. ಆ ಅಡ್ವಾಂಟೇಜಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ನಿಮ್ಮನ್ನ ಎಲ್ಲರೂ ದುರುಪಯೋಗ ಪಡಿಸ್ಕೊಳ್ತಾನೇ ಇದ್ದಾರೆ. ಸದ್ಯಕ್ಕೆ ನಿಮ್ಮ ಲೈಫಲ್ಲಿ ಸಮಸ್ಯೆಗಳು ಇರೋದು ನಿಮ್ಮ ಲೈಫಲ್ಲಿ ಈಗಾಗಲೇ ಇದ್ದಿ ಹೋದೋರಿಂದ. ಸೊ ನಿಮ್ಮ ಎಕ್ಸಸ್ ಎನರ್ಜಿ ಏನಿದೆ, ನಿಮ್ಮ ಎಕ್ಸ್ ಎನರ್ಜಿ ಜೊತೆಗೆ ನಿಮ್ಮ ಎಕ್ಸಸ್ ಎನರ್ಜಿ ಎಲ್ಲವೂ ಕೂಡ ಮಿಂಗಲ್ ಆಗಿ ನಿಮ್ಮನ್ನ ತುಂಬ ಡಿಸ್ಟರ್ಬ್ ಮಾಡ್ತಾ ಇದೆ. ಆ ಡಿಸ್ಟರ್ಬೆನ್ಸಿಂದ ಹೊರಗೆ ಬನ್ನಿ, ಸಾಕಷ್ಟು ಬದಲಾವಣೆನ ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೀವನ ತುಂಬ ಸಿಂಪಲ್ ಹಾಗೆ ಇಟ್ಕೊಂಡಷ್ಟು ನಮಗೆ ಒಳ್ಳೆಯದು, ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಬಾರ್ದು. ಜೊತೆಗೆ ಸ್ವಲ್ಪ ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಎಲ್ಲಾನೂ ಒಂದೇ ದೃಷ್ಟಿಕೋನದಿಂದ ನೋಡಬೇಡಿ. ಒಬ್ಬೊಬ್ರು ಆಸೆ ಆಕಾಂಕ್ಷೆಗಳು ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿಲಿ ಇರುತ್ತೆ. ಸೊ ಯಾರ್ದೋ ಬೇಗ ಆಸೆಗಳು ಈಡೇರ್ತು ಅನ್ನೋ ಅಂದಂಥ ಮಾತ್ರಕ್ಕೆ ನೀವು ಎಲ್ಲೋ ಒಂದು ಕಡೆ ಸೋತ್ ಹೋದ್ರಿ ಅಥವಾ ನಿಮ್ಮ ಇಚ್ಛೆಗಳು ಈಡೇರ್ಲಿಲ್ಲ ಅಥವಾ ನೀವು ಅನ್ಕೊಂಡಂಗೆ ಆಗಿಲ್ಲ, ನಾನು ಅನ್ಕೊಂಡಿದ್ದು ಯಾವತ್ತೂ ಆಗೋದಿಲ್ಲ, ಇದನ್ನೆಲ್ಲ ಬಿಟ್ಟು ಹಾಕ್ಬಿಡಿ. ಸೊ ನಿಮಗೆ ಗೊತ್ತಿಲ್ಲ ನೀವು ಏನು ಪಡ್ಕೊಳ್ತಾ ಇದ್ದೀರಾ ಈ ನಿಧಾನದಿಂದ, ಅಥವಾ ನಿಮ್ಮ ಜೀವನದಲ್ಲಿ ನೀವೇನು ಝೀರೋನೇ ಆಗಿ ಉಳಿದ್ಬಿಟ್ಟಿದ್ದೀರಾ ಅಂದ್ರೂ ಕೂಡ ಪರವಾಗಿಲ್ಲ, ನೀವು ಎಲ್ಲೋ ಒಂದರಲ್ಲಿ ತುಂಬ ಹೈಯರ್ ಲೆವೆಲಲ್ಲಿ ಹೋಗಿದ್ದೀರಾ, ಹೈಯರ್ ಲೆವೆಲ್ ಜೊತೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ. ಏನಿದೆ, ಸೊ ಅವ್ರು ಏನು ಸಾಧನೆ ಮಾಡಿರಬಹುದು, ಸೊ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ದುಡ್ಡಿನಲ್ಲಿ ಸಾಧನೆ ಮಾಡಿದಾರಾ, ಅಥವಾ ಬಿಸ್ನೆಸ್ಸಲ್ಲಿ ಒಂಚೂರು ಗ್ರೋತ್ ನೋಡಿ ಫೈನಾನ್ಷಿಯಲಿ ಸಕ್ಸಸ್ ಆಗಿದ್ದಾರಾ, ಅಥವಾ ರಿಲೇಷನ್ಶಿಪ್ ಚೆನ್ನಾಗಿ ಅವ್ರು ಅನ್ಕೊಂಡಂಗೆ ಹೋಗ್ತಾ ಇದೆಯಾ? ಇದೆರಡು ಬಿಟ್ಟರೆ ಅವ್ರ ಜೀವನದಲ್ಲಿ ಏನೂ ಆಗಿರೋದಿಲ್ಲ. ಸೊ ಅವ್ರು ಚೆನ್ನಾಗಿ ದುಡ್ಡಿಟ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ, ಇದೊಂದು ನೋಡ್ಬಿಟ್ಟು ಅವ್ರ ಆಸೆಗಳೆಲ್ಲ ಈಡೇರ್ತಾ ಇದೆ, ನನ್ನ ಆಸೆ ಈಡೇರಿಲ್ಲ ಅಂತ ಅನ್ಕೊಂಬೇಡಿ. ಯಾಕೆ ಅಂದರೆ ನೀವು ಆಸೆ ಪಟ್ಟಿರೋದು ವಸ್ತುಗಳನ್ನಲ್ಲ, ಭಗವಂತನ ಭಕ್ತಿಯ ಶಕ್ತಿನ. ಸೊ ಹಾಗಾಗಿ ಅದರಲ್ಲಿ ನಿಮಗೆ ಸಾಕಷ್ಟು ಯಶಸ್ಸು ಅನ್ನೋದು ಸಿಗತ್ತೆ, ಸಿಕ್ಕಿದೆ. ಸದ್ಯಕ್ಕೆ ಆರೋಗ್ಯದ ಕಡೆ ಗಮನನ ಕೊಡಿ. ಒಂದು ಮೃತ್ಯು ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಪಾಠನ ಕಲಿಸುತ್ತೆ. ನೀವು ಎದುರು ನೋಡ್ತಾ ಇರುವಂಥ ನಿಮ್ಮ ಶತ್ರುವಿನ ಅಂತ್ಯನೋ ಅಥವಾ ನಂದೇ ಅಂತ್ಯ ಬರಲಿ ಅಂತ ನೀವು ಕಾಯ್ತಾ ಇದ್ದೀರೋ ಗೊತ್ತಿಲ್ಲ. ಸೊ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ತುಂಬ ಇದೆ. ಏನೋ ಒಂದು ಆಸೆ ಈಡೇರ್ಲಿಲ್ಲ ಅಂತ, ಏನೋ ಒಂದು ಆಸೆ ಈಡೇರ್ಲಿಲ್ಲ ಅಂದ್ಬಿಟ್ಟು ಯಾಕೆ ದುಡುಕಿ ನಿರ್ಧಾರ ತಗೊಳ್ತೀರಾ? ಹ್ಮ್ ಸೊ ವಾಗ್ದೇವಿಯ ಕಮಲಾಕ್ಷಿನೇ ಹೀಗೆ ಗಟ್ಟಿಯಾಗಿ ಕೂತಿರ್ಬೇಕಾದ್ರೆ ನೀವೆಲ್ಲ ಯಾಕೆ ದುಡುಕ್ತೀರಾ ಅಲ್ವಾ? ಸೊ ಗಂಟ್ಲೆಲ್ಲ ಸಾಕಷ್ಟು ಪ್ರಾಬ್ಲಮ್ ಮಾಡಿದ್ದಾರೆ, ಆದ್ರೂ ಮಾತಾಡ್ತಾ ಇದ್ದೀನಿ ಅಲ್ವಾ? ಹೇಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡೆ ಅಂದ್ರೂ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಹೀಲಿಂಗ್ ನಂಗೆ ಗೊತ್ತಿದೆ. ಪ್ರತಿಯೊಬ್ಬರು ಹೀಲಿಂಗ್ ಕಳ್ಸಿದ್ದೀರಾ, ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡಿದ್ದೀರಾ. ನನಗೆ ನೂರು ಆನೆ ಬಲ ಅಂತಾರಲ್ಲ, ಆ ಥರ ನೂರು ಆನೆ ಬಲ ಬಂದಿದೆ. ತುಂಬ ಸಂತೋಷವಾಗಿದ್ದೀನಿ ನಾನು. ಹಾಗೇನೆ ನೀವು ಸಂತೋಷವಾಗಿರಿ. ಒಂದೇ ಒಂದು ವಿಚಾರಕ್ಕೆ ದುಡ್ಡು ಅಥವಾ ಬಿಸ್ನೆಸ್ ಅಥವಾ ಆಸೆ ಈಡೇರಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಯಾಕೆ ದುಡುಕಿ ನಿರ್ಧಾರ ತಗೊಳ್ಳೋದು? ಅರ್ಥ ಮಾಡ್ಕೊಳ್ಳಿ. ಜೀವ ಕಳೆನ ತಗೊಂಬನ್ನಿ ಜೀವಕ್ಕೆ, ಜೀವನಕ್ಕೆ. ನಿಮ್ಮ ಕಣ್ಣುಗಳನ್ನ ನೋಡೋ ದೃಷ್ಟಿಕೋನನ ಬದಲಾಯಿಸ್ಕೊಳ್ಳಿ. ದುರಾದೃಷ್ಟಿ ಬೇಡ, ದೂರದೃಷ್ಟಿ ಇರಲಿ. ಫ್ಯೂಚರ್ ಕಡೆ ಸ್ವಲ್ಪ ಗಮನನ ಕೊಡಿ ಅಲ್ವಾ? ಸೊ ಯಾರೋ ಇಲ್ಲಿ ತುಂಬ ಬೇಜಾರಲ್ಲಿ ಇದ್ದೀರಾ, ಬೇಜಾರು ಮಾಡ್ಕೊಂಬೇಡಿ, ಅರ್ಥ ಮಾಡ್ಕೊಳ್ಳಿ ಆಯ್ತಾ? ಸೊ ಕೆಲವ್ರಿಗೆ ವಯಸ್ಸಾಗೋಯ್ತು ಅಂತ ಚಿಂತೆ ಇದೆ, ಯೋಚನೆ ಮಾಡಬೇಡಿ. ಹ್ಮ್ ನಿಮ್ಮ ನಿಮ್ಮನ್ನ ನೀವು ಅಂತ್ಯ ಮಾಡಿ ನಿಮ್ಮನ್ನ ನೀವು ಹೊಸ ರೀತಿಲಿ ಪಡ್ಕೊಳ್ತೀರ. ನಿಮಗೆ ಒಂದು ರೀತಿಯ ಪುನರ್ಜನ್ಮ ಇದು. ಸೊ ಪುನರ್ಜನ್ಮದಲ್ಲಿ ನೀವು ತುಂಬ ಸಂತೋಷವಾಗಿ ಇರ್ತೀರಾ, ನಿಮಗೆ ಇಷ್ಟ ಬಂದಂಥ ರೀತಿಲಿ ನೀವು ಬದುಕ್ತೀರ. ಯಾವುದೇ ಕಾರಣಕ್ಕೂ ದುಡುಕಿ ಯಾವ ನಿರ್ಧಾರನೂ ತಗೊಂಬೇಡಿ. ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯದ ಕಡೆ ಗಮನ ಕೊಡಿ. ಓಕೆ, ನಲ್ವತ್ಮೂರು ನಂಬರ್ ತುಂಬ ಇಂಪಾರ್ಟೆಂಟು. ರಿಲ್ಯಾಕ್ಸೇಷನ್, ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ಸಂಕಷ್ಟಿ ಮಾಡಿ, ಚಂದ್ರಮಾನ ಯುಗಾದಿಗೋಸ್ಕರ ಕಾಯ್ತಾ ಇರಿ. ಬರೀ ಕೇಳ್ತಾನೆ ಇರ್ತೀರಾ, ನಂಗೊಂದು ಲಡ್ಡು ಇಡಕ್ಕಾಗಲ್ಲ ಅಂತ ಗಣೇಶ ಇಲ್ಲಿ ನಿಮ್ಗೆ ಕ್ಲಾಸ್ ತಗೊಂತಾ ಇದೆ. ಗಣೇಶಂಗೆ ಒಂದು ಲಡ್ಡು ಮಾಡಿ ಇಡಿ, ಅಥವಾ ಅಂಗಡಿಯಿಂದ ತರ್ಸಾದ್ರೂ ಇಡಿ. ಈ ಕಾರ್ಡ್ ಎಷ್ಟು ಪವರ್ಫುಲ್ ಅನ್ನೋ ಅಂದಾಜಾದ್ರೂ ನಿಮ್ಗಿದ್ಯಾ? ತುಂಬಾನೇ ಪವರ್ಫುಲ್ ಇದು. ಎಂಥ ರಾಕ್ಷಸರನ್ನ ಸದೆ ಬಡ್ದು ವಿಜಯನ ಆಚರಿಸ್ಕೊಂಡು ಬರ್ತಾ ಇರುವಂಥ ಕಾರ್ಡ್ ಇದು. ಸೊ ನಿಮ್ ಜೀವನದಲ್ಲಿ ಇರುವಂಥ ಎಲ್ಲ ರಾಕ್ಷಸರನ್ನು ಸದೆ ಬಡಿತಾ ಇದ್ದೀನಿ, ಬಡ್ದ್ಬಿಟ್ಟು ಬರ್ತಾ ಇದ್ದೀನಿ. ನಾನ್ ಬರೋವರೆಗೂ ನೀನ್ ಇರ್ಬೇಕಲ್ವಾ, ಅಷ್ಟ್ ಬೇಗ ದುಡುಕ್ಬಿಡ್ತೀಯ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ ಇಲ್ಲಿ. ಗಣೇಶನಿಂದ ನಿಮ್ಗೆ ಸಾಕಷ್ಟು ಪ್ರಶ್ನೆಗಳು ಇದೆ, ಸಾಕಷ್ಟು ಪ್ರಶ್ನೆ ಕೇಳ್ತಾ ಇದ್ದಾರೆ ಗಣೇಶ. ನಿನ್ ಕೆಲ್ಸದ ಮೇಲೆ ತಾನೇ ನಾನು ಬಂದಿದ್ದೀನಿ, ನಿನ್ನ ಶತ್ರುಗಳನ್ನ ದೂರ ಮಾಡೋಕ್ ತಾನೇ ನಾನು ಬಂದಿದ್ದೀನಿ, ನಾನ್ ನಿನ್ನ ಹತ್ರ ಇಲ್ಲ ಅನ್ನುವಂಥ ಇಮ್ಯಾಜಿನ್ ನೀನೇ ಅನ್ಕೊಂಡು ಯಾಕೆ ದುಡ್ಕಿ ನಿರ್ಧಾರ ತಗೊಳ್ತಾ ಇದೀಯಾ? ತಗೊಂಬೇಡ ದುಡ್ಕಿ ನಿರ್ಧಾರನ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ವಿಜಯ ನಿಮ್ದೇ, ಯಶಸ್ಸು ಕೂಡ ನಿಮ್ದೇನೆ. ರಿಲ್ಯಾಕ್ಸ್ ಮಾಡಿ. ನಿಮ್ಗೆ ಶಕ್ತಿ ಗಣಪತಿಯ, ಅಂಗಾಳ ಪರಮೇಶ್ವರಿಯ, ಪ್ರತ್ಯಂಗಿರ ದೇವಿಯ ಆಶೀರ್ವಾದ ಸದಾ ಸರ್ವದಾ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾಡದೇವತೆಯ ಆಶೀರ್ವಾದ ಇದೆ. ಈ ಮೈಸೂರು ಚಾಮುಂಡೇಶ್ವರಿ ಎಷ್ಟು ವಿಭಿನ್ನ ರೀತಿಲಿ ಇದ್ದಾರೆ ಅಂದ್ರೆ ನನಗೆ ಗೊತ್ತಿಲ್ಲ ಹೇಗೆ ಡಿಸ್ಕ್ರೈಬ್ ಮಾಡೋದು ವರ್ಡ್ಸಲ್ಲಿ ಅಂತ. ನನಗೆ ಬರ್ತಾ ಇರುವಂಥ ಎನರ್ಜಿ ಗೊತ್ತಿಲ್ಲ ಹೇಗೆ ಹೇಳೋದು ಪದಗಳಲ್ಲಿ ಅಂತ. ನನಗೆ ಇಲ್ಲಿ ಕಾರ್ಡ್ಗಳಿಗಿಂತ ಗಣೇಶನ ವಿವಿಧ ವಿರಾಟ್ ರೂಪದ ದರ್ಶನ ಆಗ್ತದೆ. ಮೈಸೂರು ಚಾಮುಂಡೇಶ್ವರಿ ಇಲ್ಲೇ ಕೂತಿದಾರೇನೋ ಅನ್ನೋ ಅಷ್ಟು ಎನರ್ಜಿ ಇದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಸದ್ಯಕ್ಕೆ ಫೋಕಸ್ ಬೇರೆ ಕಡೆ ಕೊಡಬೇಡಿ, ನಿಮ್ಮ ಫೋಕಸ್ ನಿಮ್ಮ ಗುರಿ ಕಡೆನೇ ಇರಲಿ ಅನ್ನುವಂಥದ್ದು ಇದೆ. ಆ ಫೋಕಸ್ಸಿಂದ ಏನು ಮಾಡಬಹುದು ಅಂದರೆ ಅರ್ಥ ಆಗದೆ ಇರುವಂಥದ್ದು ಅರ್ಥ ಆಗೋದು, ಗೊತ್ತಿಲ್ದಿರೋ ಅಂಥದ್ದು ಗೊತ್ತಾಗೋದು ಎಲ್ಲವೂ ಕೂಡ ಆಗತ್ತೆ. ಒಬ್ಬ ವ್ಯಕ್ತಿಯ ಜೀವನನ ಯಾರೂ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ನಮ್ಮ ಜೀವನದಲ್ಲಿ ತಂದೆಯಿಂದ ಹಿಡಿದು ತಾಯಿ, ಬಂಧು ಬಳಗ, ಅಪ್ಪ, ಮಗ, ಗಂಡ, ಈ ಮಕ್ಕಳು ಎಲ್ಲರೂ ನಮಗೆ ಒಂದು ರೀತಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಥರ. So end of the day ನಮ್ಮ ಲೈಫ್ ಜರ್ನಿಲಿ ಇಂಪಾರ್ಟೆಂಟ್ ಡಿಸಿಷನ್ ಇರಲಿ, ಇಂಪಾರ್ಟೆಂಟ್ ಚೇಂಜಸ್ ಇರಲಿ, ನಾವೇ ಮಾಡಿಕೊಳ್ಬೇಕು. ಹಾಗಾಗಿ ನಿಮ್ಮ ಗುರಿ, ನಿಮ್ಮ ಗಮನ ನಿಮ್ಮ ಗುರಿ ಕಡೆ ಇರಲಿ ಅನ್ನುವಂಥದ್ದು ಇದು. ಯಾರೋ ಪ್ರಯಾಣ ಮಾಡ್ಬೇಕಾದ್ರೆ ಒಂದಷ್ಟು ಕಹಿ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಎಕ್ಸ್ ವಾಪಸ್ ಬರ್ತಿದ್ದಾರೆ, ಅವ್ರ ಜೊತೆ ಹೇಗೆ ಡೀಲ್ ಮಾಡ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಸೀರಿಯಸ್ಲಿ ಇದು ಬೇಡ, ಎಕ್ಸ್ ಎನರ್ಜೀಸ್ ಬೇಡ.
ಎಕ್ಸ್ ಜೊತೆ ಯಾವುದೇ ರಿಲೇಶನ್ಶಿಪ್ ಚೆನ್ನಾಗಿ ಹೋಗೋದಿಲ್ಲ. ಸೊ ಫ್ಯೂಚರ್ ತುಂಬ ಚೆನ್ನಾಗಿದೆ, ಫ್ಯೂಚರ್ ತುಂಬ ಚೆನ್ನಾಗಿದೆ. ಫ್ಯೂಚರ್ ಪರ್ಸನ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾರಿಗೋ ಇಲ್ಲಿ ದಿಬ್ಬಣ ಕೂಡ ಬರುತ್ತೆ, ಹೆಚ್ಚು ತಲೆಕೆಡ್ಸ್ಕೊಂಬೇಡಿ. ರಿಲೇಶನ್ಶಿಪ್ ಗ್ರೋತ್ ಆಗುತ್ತೆ, ಹೊಸ ವೆಹಿಕಲ್ ತಗೊಳ್ತೀರಾ. ಜೊತೆಗೆ ದೇವಿ ಅಥವಾ ದೇವರ ಮೆರವಣಿಗೆ ಬರುತ್ತೆ, ಅದು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣ ಮಾಡ್ಬೇಕಾದ್ರೆ ಹೆಲ್ಮೆಟ್ ಧರಿಸಿ, ಪ್ರಯಾಣ ಮಾಡ್ಬೇಕಾದ್ರೆ ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ. ಚಂದ್ರಮಾನ ಯುಗಾದಿ ನಿಮ್ಮ ಜೀವನಕ್ಕೆ ಚಂದ್ರನಷ್ಟೇ ತಂಪನ್ನ ತರುತ್ತೆ. ಸಂಕಷ್ಟಿ ಮಾಡಿ ಗಣೇಶ ಕಾಪಾಡ್ತಾ ಇದ್ದಾರೆ, ಕಾಪಾಡ್ತಾರೆ, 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 ಕಾಪಾಡ್ತಾನೇ ಇರ್ತಾರೆ. ನಿಮ್ಗೆ ಗೊತ್ತಿಲ್ಲ ನಿಮ್ಮ ಶತ್ರುಗಳನ್ನ ಎಷ್ಟು ರಾಶಿ ಹಾಕಿದ್ದಾರೆ ಗಣೇಶ ಅಂತ. ತುಂಬಾ ರಾಶಿ ಹಾಕಿದ್ದಾರೆ, ಒಬ್ರಲ್ಲ ಇಬ್ರಲ್ಲ. ಸೊ ಹೇಳ್ತಾರಲ್ಲ, ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ. ಸೊ ಊರ್ ತುಂಬಾ ಇರುವಂತ ಆ, ನಿಮ್ಮ ದುಶ್ಮನ್ಗಳನ್ನ ಗಣೇಶ ಕಟ್ ಹಾಕಿದ್ದಾರೆ ಅಥವಾ ಅಂತ್ಯ ಮಾಡಿದ್ದಾರೆ. ಇಲ್ಲಿ ಹಿಮಾಲಯದಲ್ಲಿ ಏನೋ ಒಂದು ಆಕೃತಿ ಅಥವಾ ಮೌಂಟ್ ಎವರೆಸ್ಟ್ ಅಂತೀವ, ಹಿಮಾಲಯ ಅಂತೀವ, ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಅಥವಾ ವಿಗ್ರಹಗಳಿಗೆ, ವಿಗ್ರಹ ಮೂರ್ತಿಗೆ ಸಂಬಂಧಪಟ್ಟಂಗೆ ಸಮಥಿಂಗ್ ಏನೋ ಎನರ್ಜಿ ಇದೆ ಇಲ್ಲಿ. ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಪಡ್ಕೊಳ್ಳಿ, ಅನ್ನದಾನನ ಮಾಡಿ, ದೇವರಿಗೆ ಪ್ರಸಾದ ಸೇವೆ ಮಾಡಿ ಅಥವಾ ಅಗತ್ಯ ಇರೋರಿಗೆ ಊಟಕ್ಕೆ ಸಹಾಯ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಪಾಪು ಬೇಕು ನಂಗಷ್ಟೇ, ಬೇರೇನು ಬೇಡ. ಪಾಪು ಬರ್ತಾ ಇದೆ, ಯಾಕೆ ಚಿಂತೆ ಮಾಡ್ತೀರಾ? ಪಾಪು ಬರ್ತಾ ಇದೆ, ಪಾಪು ಕಿಲ ಕಿಲ ನಗ್ತಾ ಇದೆ, ಚೆನ್ನಾಗಿದೆ, ಬರುತ್ತೆ. ಯಾವಾಗ ಬರುತ್ತೆ ಅಂದ್ರೆ ಮೇ ಬಿ ಇನ್ನೊಂದು ಹನ್ನೆರಡು ದಿವಸದೊಳಗೆ ಕನ್ಫರ್ಮೇಶನ್ ಸಿಗಬಹುದು. ಹನ್ನೆರಡು ವರ್ಷದಿಂದ ಕಾಯ್ದವ್ರಿಗೂ ಕನ್ಫರ್ಮೇಶನ್ ಸಿಗುತ್ತೆ. ಇನ್ನೊಂದು ಹನ್ನೆರಡರಿಂದ ಹದಿನೆಂಟು ದಿವಸದೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ. ಹ್ಮ್ ಗಂಡು ಪಾಪು ಹೆಣ್ಣು ಪಾಪು ಅಂತ ನೋಡಬೇಡಿ, ಪಾಪುನಷ್ಟೇ ನೋಡಿ. ಹೀಗೆ ಗಂಡು ಮಕ್ಕಳಿಗೆ ಮದುವೆ ಆಗಕ್ಕೆ ಹೆಣ್ಮಕ್ಳಿಲ್ಲ. ಈಗೂ ನೀವು ಹೆಣ್ಮಗು ಬೇಡ ಅಂದ್ರೆ ಇನ್ ಫ್ಯೂಚರಲ್ಲಿ ಏನ್ ಮಾಡ್ಬೇಕೋ ಗೊತ್ತಿಲ್ಲ. ಸೊ ಗಂಡು ಮಕ್ಳು ಗಂಡು ಮಕ್ಳೇ ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಸೊ ಪಾಪು ಬರ್ತಾ ಇದೆ, ಹಾಗಾಗಿ ಯಾವ ಪಾಪು ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಯಾರಿಗೆ ಪ್ರಾಮುಖ್ಯತೆ ಕೊಡಬೇಕು, ಯಾರಿಗೆ ಪ್ರಾಮುಖ್ಯತೆ ಕೊಡಬಾರ್ದು, ಇದು ತುಂಬಾ ಇಂಪಾರ್ಟೆಂಟ್. ಸೊ ಯಾರನ್ನು ನೆಗ್ಲೆಕ್ಟ್ ಮಾಡಬೇಡಿ. ಜೊತೆಗೆ ನಿಮ್ಮ ಬೆರಳುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಸ್ವಲ್ಪ ಏಟ್ ಆಗುವಂತ ಸಾಧ್ಯತೆ ಇದೆ.
ನಿಮ್ಮ ಜೀವನ ಬದಲಾವಣೆಯ ಹಂತದಲ್ಲಿ ಇದೆ. ಈ ಏಪ್ರಿಲ್ ಮಾರ್ಚ್ ಮೂವತ್ತರಿಂದ ಏಪ್ರಿಲ್ ನಾಲ್ಕನೇ ತಾರೀಕುವರೆಗೂ ಸಾಕಷ್ಟು ಮೇಜರ್ ಚೇಂಜಸ್ ನಿಮ್ಮೊಳಗೆ ನೀವು ನೋಡಬಹುದು. ಕೆಲವ್ರಿಗೆ ಬಳೆ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಥ್ರೋಟ್ ಚಕ್ರ ಮತ್ತು ಥರ್ಡ್ I ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸತ್ಯ ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ಸತ್ಯ ಮಾತಾಡೋರ್ನ ಮಾತ್ರ ನಿಮ್ಮ ಜೊತೆ ಇಟ್ಕೊಳ್ಳಿ. ಸುಳ್ಳು ಸತ್ಯಗಳ ನಡುವಿನ ಅಂತರದಲ್ಲಿ ನಿಮ್ಮ ಜೀವನ ಕಳೆದು ಹೋಗ್ದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಗಮನನ ಓದಿನ ಕಡೆ ಕೊಡಿ ವಿದ್ಯಾರ್ಥಿಗಳು, ಲೆಕ್ಕಪತ್ರಗಳು ಸರಿಯಾಗಿ ಇರಲಿ ಅನ್ನುವಂಥದ್ದು ಇದೆ. ದೊಡ್ಡ ಜಾಗ, ಜಮೀನು, ಆಸ್ತಿ, ಒಂದು ದೊಡ್ಡ ಮೈನಿಂಗಿಗೆ ಸಂಬಂಧಪಟ್ಟಂಗೆ ಕಳ್ಳ ರಹಸ್ಯಗಳು ಎಲ್ಲವೂ ಕೂಡ ಬಗೆಹರಿಯುತ್ತೆ, ಎಲ್ಲವೂ ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪ್ರೇಮಿ ಅಥವಾ ನೀವು ತುಂಬಾ ಪ್ರೀತಿಸುವಂಥವ್ರು ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಜೊತೆಗೆ ಶತ್ರುಗಳಿಂದ ದೂರ ಇರಿ. ಜೊತೆಗೆ ನಿಮ್ಮನ್ನ ನೀವು ಲೆವೆಲ್ ಅಪ್ ಮಾಡ್ಕೊಳ್ಳಿ. ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಶತ್ರುಗಳಿಂದ. ಅಥವಾ ನಿಮ್ಮ ನಿಮ್ಮ ವ್ಯಾಲ್ಯೂ ಇದೆ ಅಲ್ಲ, ಎಲ್ರಿಗೂ ಫ್ರೀಯಾಗಿ ಅವೈಲಬಲ್ ಆಗ್ಬಿಟ್ರೆ ನಾವು ನಮಗೆ ವ್ಯಾಲ್ಯೂ ಇರೋದಿಲ್ಲ, ಎಲ್ಲರೂ ಅಡ್ವಾಂಟೇಜ್ ತಗೊಂಡ್ಬಿಡ್ತಾರೆ. ಸೊ ಹಾಗಾಗಿ ಯಾರಿಗೂ ಅಡ್ವಾಂಟೇಜ್ ಆಗಿ ಉಳಿಬೇಡಿ. ನೀವು ಪಡ್ ನಿಮ್ಮನ್ನು ಪಡ್ಕೊಳ್ಬೇಕು ಅಂದ್ರೆ ಅವರು ಕೂಡ ಒಂಚೂರು ಶ್ರಮ ಹಾಕ್ಲಿ. ಓಕೆ, ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ, ಹೀಲಿಂಗ್ ಬರೋದ್ರಲ್ಲಿ ಇದೆ. ಸೊ ನಿಮ್ಮ ಮನೆಗೆ ಅತಿಥಿ ಬರಬಹುದು ಅಥವಾ ನಿಮ್ಮ ಬ್ರದರಿಗೆ ಹೀಲಿಂಗ್ ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಗಾಡಿ ಯೂ ಟರ್ನ್ ಹೊಡೆಯುವಂಥ ಸಾಧ್ಯತೆಗಳು ಇದೆ. ನ್ಯೂ ಬಿಗಿನಿಂಗ್ ಬರುತ್ತೆ. ಡಿಸಿಷನ್ ಇಂಪಾರ್ಟೆಂಟ್ ಆಗಿರೋದು ತಗೊಳ್ಬೇಕು, ತಗೊಳ್ಳಿ ಅನ್ನುವಂಥದ್ದು ಇದೆ. ದುಡ್ಡಿನ ಬಗ್ಗೆ ಯಾವತ್ತೂ ಚಿಂತೆ ಮಾಡಬೇಡಿ. ಮಹಾಲಕ್ಷ್ಮಿ ಕೃಪಾಶೀರ್ವಾದ ನಿಮ್ಮ ಮೇಲಿರುತ್ತೆ. ಸರಸ್ವತಿ ದೇವಿಯ ಆಶೀರ್ವಾದವೂ ಇರೋದ್ರಿಂದ ಎಲ್ಲವೂ ಕೂಡ ಸಾಧ್ಯ ಇದೆ. ಪ್ರೀತಿನ ಪ್ರೀತಿಯಿಂದ ಗೆಲ್ಲಿ. ಕೆಪಾಸಿಟಿ ಆಫ್ ಲವ್ ಇದೆ. ಪ್ರೀತಿಗೆ ತುಂಬ ಕೆಪಾಸಿಟಿ ಇದೆ ಅಲ್ವಾ? ಸೊ ಶಿವನ ಆಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಸಾಕಷ್ಟು ಅಚೀವ್ಮೆಂಟ್ ಮಾಡ್ತೀರಾ ಅನ್ನುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಹೆಚ್ಚು ನಿಮ್ಮ ತಾಯಿ ಅಥವಾ ನಿಮ್ಮ ಲೈಫಲ್ಲಿರುವಂಥ female person is very important. So ಅವರಿಗೆ ಏನು ಮರ್ಯಾದೆ ಕೊಡಬೇಕು ಅದು ಗೊತ್ತಿರಲಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಮೂರು ಕಾರ್ಡ್ ಇಡಿ ಅಂತ ಯಾರೋ ಕೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಮರ್ತು ಬೇಡ ಅನ್ಕೊಂಡೆ, ಮೂರು ಕಾರ್ಡ್ ಇಡೋಣ.
ಮೊದಲನೇದು ಎರಡು ಕಾರ್ಡ್ ಬಂದಿದೆ, ಎರಡನೇದು, ಮೂರನೇದು. ಬಾಟಮ್ ಆಫ್ the deck ಆಗಲೇ ಹೇಳ್ದಂಗೆ ಅಚೀವ್ಮೆಂಟ್ ಇದೆ. ಚೆನ್ನಾಗಿ ಊಟ ತಿಂಡಿ ಮಾಡಿ ರುಚಿ ರುಚಿಯಾಗಿ ತಿನ್ನಿ. ಇರೋದು ಒಂದೇ ಲೈಫು, ರುಚಿ ರುಚಿಯಾಗಿ ತಿನ್ನಿ. ಎನರ್ಜೆಟಿಕ್ ಮೂಮೆಂಟ್ ಇದೆ, ಹೆವಿ ಎನರ್ಜಿ ಇದೆ, ಅದಕ್ಕೆ ಇಷ್ಟು ನಿಧಾನವಾಗಿ ಹೇಳಿದ್ದು. ಸೊ ಮೊದಲನೇದು, ಎರಡನೇದು, ಮೂರನೇದು. ಓಕೆ, ಮೊದಲನೇದು ಕ್ರೌನ್ ಚಕ್ರದ ಜೊತೆ ಆಕ್ಟಿವೇಟ್ ಮಾಡ್ಕೊಳ್ಳಿ. ಯಶಸ್ಸು ನಿಮ್ಮದೇ, ಡಿವೈನ್ ಡಿಕ್ಲೇರ್ ಮಾಡಿದೆ. ಇಲ್ಲಿ ಯಾರು ಡಿಕ್ಲೇರ್ ಮಾಡಿದಾರೋ ಗೊತ್ತಿಲ್ಲ ನಿಮ್ಮ ಯಶಸ್ಸನ್ನ, ಬಟ್ ಡಿವೈನ್ ಅಂತೂ ಡಿಕ್ಲೇರ್ ಮಾಡಿದೆ. You are the winner, ನೀವೇ ಯಶಸ್ಸಿನ ರೂವಾರಿ. ಸೊ ನ್ಯೂ ಬಿಗಿನಿಂಗ್ ಇದೆ ಲೈಫಲ್ಲಿ. ಒಂದು ಟ್ರೋಫಿ ಗೆಲ್ತೀರಾ, ಪ್ರೀತಿ ಬರೋದ್ರಲ್ಲಿ ಇದೆ, ಪಾಪು ಬರೋದ್ರಲ್ಲಿ ಇದೆ. ದೇವರ ಪ್ರೀತಿ ನಿಮ್ಮ ಜೊತೆ ಒಂದ್ ಹೇಗೆ ಹೇಳೋದು ಗೊತ್ತಿಲ್ಲ. ನೀವು ದೇವ ಇಪ್ಪತ್ತೆಂಟು ನಂಬರ್ ತುಂಬಾ ಇಂಪಾರ್ಟೆಂಟು. ನೀವು ದೇವ್ರಿಗೆ ತುಂಬಾ ಹತ್ರ ಆಗ್ತೀರ, ಆ ಥರ ಇದೆ. ಬಿಡುಗಡೆಯ ಭಾಗ್ಯ ಇದೆ, ಬಿಡುಗಡೆ ಆಗತ್ತೆ ಅನ್ನುವಂಥದ್ದಿದೆ. ಏನ್ ಬಿಡುಗಡೆ ಆಗತ್ತೆ ಗೊತ್ತಿಲ್ಲ, ಮೇ ಬಿ ನಿಮ್ಮ ಅದೃಷ್ಟ ಬಿಡುಗಡೆ ಆಗಬಹುದು. ನಿಮ್ಮ ಅದೃಷ್ಟನ ಬಂದಿ ಮಾಡಿ ಇಟ್ಟಿದ್ರೆ ಆ ಅದೃಷ್ಟ ಬಿಡುಗಡೆ ಆಗುವಂತ ಸಾಧ್ಯತೆಗಳು ಇದೆ. ಒಳ್ಳೇದಾಗ್ಲಿ. ನೀವೇ ಯಶಸ್ಸನ್ನ ಪಡ್ಕೊಳ್ಳೋ ಅಂಥದ್ದು. You are the winner of your life. Okay, enjoy it. But ಪ್ರೀತಿಯಿಂದ ಇರೋದನ್ನ ಮರಿಬೇಡಿ, ನಗೋದನ್ನ ಮರಿಬೇಡಿ. ಕ್ರೌನ್ ಚಕ್ರ ಆಕ್ಟಿವೇಟ್ ಆಗಿದೆ. ಸೊ ಭಗವಂತನ ಧ್ಯಾನ, ನಾಮ ಸ್ಮರಣೆ, ಪೂಜೆ ಮಾಡೋದನ್ನ ಮರಿಬೇಡಿ. ಸೊ ಎರಡನೇದು ಬಿಲಾಂಗಿಂಗ್. ನಿಮ್ಮ ಜೀವನಕ್ಕೆ ಯಾರು ಬರ್ಬೇಕಿತ್ತು ಅವ್ರು ಬರ್ತಾ ಇದ್ದಾರೆ. ಜೊತೆಗೆ ನೀವು ಎಲ್ಲಿ ಹೋಗಿ ತಲುಪಬೇಕಾಗಿತ್ತು ಅಲ್ಲಿ ಹೋಗ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಕೆಲವ್ರ ಜೀವನದಲ್ಲಿ ಭಗವಂತ ತುಂಬಾ ಆಶೀರ್ವಾದ ಮಾಡಕ್ಕೆ ಅಥವಾ ಅವ್ರ ಕಷ್ಟದ ಸಮಯದಲ್ಲಿ ಅವ್ರ ಜೊತೆ ಇರಬೇಕು ಅನ್ನುವಂಥ ಕಾರಣಕ್ಕೆ ಬಂದಿದ್ದಾರೆ. ಬಂದವರು ನಿಮ್ಗೆ ರಕ್ಷಣೆ ಕೊಟ್ಟಾಯ್ತು, ನಿಮ್ಮ ಅಚೀವ್ಮೆಂಟ್ ಅಥವಾ ನಿಮ್ಗೆ ಏನೇನು ಪರಿಹಾರ ಮಾಡಬೇಕಿತ್ತು ಎಲ್ಲ ಮಾಡಾಯ್ತು. ಈಗ ಸ್ವಸ್ಥಾನಕ್ಕೆ ಆ ಭಗವಂತ ಹಿಂದಿರುಗ್ತಾ ಇದ್ದಾನೆ. ಜೊತೆಗೆ ನಿಮ್ಮನ್ನು ಬಿಟ್ಟು ಹೋಗಿದ್ದವರು ವಾಪಸ್ ಬರ್ತಾ ಇದ್ದಾರೆ. ನೀವು ಯಾರನ್ನಾದ್ರೂ ಬಿಟ್ಟು ಬಂದಿದ್ರೆ ಅವರು ಕೂಡ ವಾಪಸ್ ಹೋಗ್ತಾ ಇದ್ದಾರೆ. ಪ್ರಯಾಣ ಇದೆ ಇಲ್ಲಿ, ಒಟ್ಟಿನಲ್ಲಿ ಪ್ರಯಾಣ ಹೋಗ್ತೀರಾ ಅನ್ನೋ ಅಂತ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸರೆಂಡರ್ ಮಾಡಿ. ನಿಮ್ಮ ಲೈಫಲ್ಲಿ ಏನೇ ನಡೀತಾ ಇರಲಿ, ಏನೇ ಆಗಿರಲಿ, ಜಸ್ಟ್ ಸರೆಂಡರ್. ಭಗವಂತನಿಗೆ ಸರೆಂಡರ್ ಮಾಡಬೇಡಿ. Future for promise. ಫೆಬ್ರವರಿಯಿಂದ ಸಫರ್ ಜಾಸ್ತಿ ಆಗಿದೆ, ಇದು ಆಗಸ್ಟ್ವರೆಗೂ ಮುಂದುವರಿಯುತ್ತೆ. ಸೊ ಫೆಬ್ರವರಿಯಿಂದ ಆಗಸ್ಟ್ವರೆಗೂ just surrender to the divine.
ಅವರು ಪ್ರಾಮಿಸ್ ಮಾಡಿದಾಗ ನೀವು ಯಾಕೆ ಹೆದರ್ಕೊಳ್ತೀರಾ ಅಲ್ವಾ? ಸೊ ಫ್ಯೂಚರ್ಗೆ ಪ್ರಾಮಿಸ್ ಮಾಡಿದ್ದಾರೆ ಅವರು. ಹಾಗಾಗಿ ಯಾವುದೇ ರೀತಿಯ ಚಿಂತೆ ಒತ್ತಡಕ್ಕೆ ಒಳಗಾಗಬೇಡಿ, ರಿಲ್ಯಾಕ್ಸ್ ಮಾಡಿ. ಔಟಿಂಗ್ ಹೋಗ್ಬೇಕಾ, ಡೇಟಿಂಗ್ ಹೋಗ್ಬೇಕಾ, ಊಟ ಮಾಡಬೇಕಾ, ನಿದ್ದೆ ಮಾಡಬೇಕಾ, ಹೇಗೆ ಬೇಕೋ ಎಂಜಾಯ್ ಮಾಡಿ. ಇಷ್ಟ ಆದರೆ ನಿಮ್ಮ ಇಷ್ಟ ರೂಪದ ಗಣಪತಿನ ಸ್ಮರಣೆ ಮಾಡಿ. ಇವತ್ತು ಗಣೇಶನಿಗೆ ವಿಶೇಷವಾದಂಥ ಕೃತಜ್ಞತೆನ ಸಲ್ಲಿಸಿ. ಸೊ ನನ್ನ ಗಣಪ ಯಾವಾಗಲೂ ನನ್ನ ಜೊತೆ ಇರ್ತಾನೆ ಅಂತ ಗೊತ್ತಿದೆ. ಹಾಗಾಗಿ ನನ್ನ ಗಣೇಶನಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಶಿರಸಾ ನಮಾಮಿ, ಮನಸಾ ಸ್ಮರಾಮಿ. ಗಣೇಶ ಕಾಪಾಡಪ್ಪ. ವಾಗ್ದೇವಿಯೈ ನಮಃ. Take care.